ನಾವೇನು ಮಾಡುವ, ಒಂದು ವಾರ ಬಿಟ್ಟು ಹೋದ್ವು. ಹೋದ ಕೈ ಕೊಡ್ತಾರೆ, ಈ ಪೂರ್ತಿ ದೇವಸ್ಥಾನದ್ದೇ ಸ್ಕೆಚ್ ಮಾಡಿದ್ದಾರೆ, ನಾವು ಗರ್ಭಗುಡಿದು ಮಾತ್ರ ಮಾಡಿಕೊಡ್ರಿ ಅಂತ ಹೇಳಿದ್ದು. ಯಾಕೆ ನಮ್ಮ ಕೈಲಿ ಸಾಧ್ಯ ಇದ್ದಿದ್ದು ಅಂದ್ಕೊಂಡಿದ್ದು ಅಷ್ಟೇ ಅಂದ್ಕೊಂಡಿದ್ದು. ಸ್ವಾಮಿ ಇದೇನು ಸ್ವಾಮಿ ಗರ್ಭಗುಡಿ ಸಾಕಾಯಿತು, ಇದೆಲ್ಲ ಮಾಡಿದ್ದೀರಾ ನೀವು ಅಂದರು. ನನಗೇನು ದುಡ್ಡು ಕೊಟ್ರೆ ಬ್ಯಾಡ್ರಪ್ಪ, ನಾನೇನು ದುಡ್ಡು ಕೇಳಲ್ಲ, ಮಾಡಿದ್ದೀನಿ ತಗೊಂಡೋಗ್ರಿ, ಇದನ್ನು ಕೈ ಹಾಕಿ ನೋಡಿ ಆಮೇಲೆ ಬಂದು ಹೇಳ್ರಿ ನನಗೆ ಅಂದರು.
ನಾವು ಅತಿ ಬಡವರಾಗಿ ಇದ್ದಿದ್ದು, ನಮಗೇನು ಇರಲಿಲ್ಲ. ಏನಪ್ಪ ನಾವು ಎಲ್ಲರಂಗೆ ಒಂದು ಬೈಕ್ ತಗೋಬೇಕು ಅಥವಾ ಸೈಕಲ್ ತಗೋಬೇಕು ಅಂದರೆ ಶಕ್ತಿ ಇರಲಿಲ್ಲ. ಅಂಥದ್ರಲ್ಲಿ ಇಲ್ಲಿ ಬಂದು ಹೋಗ್ತಾ ನಡ್ಕೊಂಡು ಹೋಗ್ತಾ ಇರೋದ್ರಿಂದ ನಾವು ಇವತ್ತೆಲ್ಲ ಸ್ಥಿತಿವಂತರಾಗಿದ್ದೀವಿ. ಮಕ್ಕಳು ಮರಿ ಎಲ್ಲ ಮದುವೆ ಮಾಡಿದ್ದೀವಿ. ಇವನೇನಪ್ಪ 3 ಜನ ಹೆಣ್ಮಕ್ಳು ಅದಾರೆ, ಇವನೆಲ್ಲಿ ಮುಂದಕ್ಕೆ ಬರ್ತಾನೆ, ಇವನೆಲ್ಲಿ ಮಾಡ್ತಾನೆ ಅಂತ ನಮ್ಮ ಅಣ್ಣ ತಮ್ಮಗಳೆಲ್ಲ ಅಂದ್ಕೊಂಡಿದ್ದು ಉಂಟು, ಕೇಳಿದ್ದು ಉಂಟು. ಆದರೂ ನಾವು ಅವರಿಗೆ ನಂಬಿ ನೆಚ್ಚಿ ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ಎಲ್ಲ ಸ್ಥಿತಿವಂತರ ಮನೆಗೆ ಮಕ್ಕಳನ್ನ ಕೊಟ್ಟಿದ್ದೀವಿ. ಬಹಳ ಚೆನ್ನಾಗಿದ್ದಾರೆ. ನಮ್ಗೆ ಯಾವುದೇ ರೀತಿಯಿಂದ ಯಾವ ತೊಂದರೆನೂ ಇಲ್ಲ.
ನಾವು ಸುಮ್ಮನೆ ಅಲ್ಲ ಕಣಯ್ಯ, ತಾತ ತಿಕ್ಕಣೆ ತೊಳ್ಕೊಳ್ಳಿಲ್ಲ, ಹಿಂಗೆ ಬಂದ್ಬಿಡ್ತು ಕಚ್ಚೆ ಕಟ್ಕೊಂಡು ಅಂತೇಳಿ ಯೋಚನೆ ಮಾಡ್ತಿದ್ವಿ. ಬಂದರು, ಲವ್ ಲೌಡಕ ಪೈಸಾ ಏನಲ್ಲೋ ಹಿಂಗಂತ ಯೋಚನೆ ಮಾಡ್ತಿದ್ದೀರಾ ಅಂತ ಕೇಳಿರು. ಯಾಕೆಂದ್ರೆ ತಾತಾರ ಜೊತೆಗಿದ್ದು ಅನುಭವಿಸಿದ್ಕೆ. ಹ್ಞೂಕಂತ ತಾತ, ನಾವು ಹಂಗಂತ ಯೋಚನೆ ಮಾಡಿ ಸತ್ಯ ಅಂದ್ವಿ. ಸೂರ್ಯ ಬಂತಿಕ ತೊಳಿತಾನಲ್ಲೋ.
ನಿಮ್ಮೂರ ಹೆಸರು?
ನನ್ನ ಹೆಸರು ನಾಗಾರ್ಜುನ ಅಂತವ, ತಿಮ್ಮನಹಳ್ಳಿ. ತಿಮ್ಮನಹಳ್ಳಿಯಿಂದಲೇ ನಾವು ಹುಟ್ಟಿ ಬೆಳೆದಿದ್ದು. ನಾವು ಮುಂಚೆಯಿಂದಲೂ ಆಧ್ಯಾತ್ಮದಲ್ಲಿ ಬೆಳೆದು ಬಂದರು. ನಮ್ಮ ಚಿಕ್ಕಪ್ಪರು, ನಮ್ಮ ತಂದೆಯರು ಎಲ್ಲರೂ ಹಿಂಗೆ ಭಜನೆ ಮಾಡ್ಕೊಂಡು ಹಂಗೆ ಹಿಂಗೆ ಅಂತ ನಮ್ಮ ಚಿಕ್ಕಪ್ಪರು ಓಡಾಡ್ತಿದ್ರು. ನಮ್ಮ ತಂದೆಯರೇನು ಲೌಕಿಕದಲ್ಲೇ ಇದ್ದರು. ಆದರೂ ಗುರು ಉಪದೇಶವಾಗಿತ್ತು. ನಾವು ಹಿಂಗಿರುವಾಗ ಹಿಂಗೆ ಭಜನೆ ಮಾಡ್ಕೊಂಡೇ ಇದ್ವಿ. ನಾವು ಹಿಂಗೆ ಗುರು ಪರಂಪರೆಗೆ ಬರಲಾಗಿ ಗುರು ಮುಟ್ಟಿದ ಗುಡ್ಡ ಆಗು ಅಂತಂದೇಳಿ ಗುರುಗಳು ನಮಗೊಂದು ದಿವಸ ದೀಕ್ಷೆ ಕೊಟ್ಟರು. ಅಲ್ಲಿಂದ ಈಚೆಗೆ ನಮ್ಮ ಚಿಕ್ಕಪ್ಪರ ಜೊತೆ ಆಡ್ಕೊಂಡು ನಮ್ಮೂರಲ್ಲಿ ಕಾಲ ಈ ಜೀವಿತವಾಗಿದ್ದಾಗ ಈ ಸ್ವಾಮಿಯರು ನಮ್ಮ ಮನೆಗಳಿಗೆಲ್ಲ ಬರೋರು, ಹೋಗೋರು, ಊಟ ತಿಂಡಿ ಎಲ್ಲ ಮಾಡೋರು. ಏನಾರು ಯಾರು ಕೇಳಿರೆ ಮಾಡಿರೆ ನಮ್ಗೇನಾರ ಹೇಳ್ತಾತ ಹಿಂಗೆ ಹಂಗೆ ಅಂತಂದು ಕೇಳಿರೆ, ಏನಲ್ಲೋ ನಿಮ್ಗೆ ಹೇಳೋದು ಗೌಡಕ್ಕೆ ಪೈಸಾ, ಹೊಣ್ಣು ಹೆಣ್ಣು ಮಣ್ಣು ಬಿಟ್ಟು ಏನಾರ ಹೇಳ್ಬೇಕಂದ್ರೆ ಕೇಳ್ತೀರೇನಲ್ಲೋ ಅಂತಂದು ಹೇಳೋರು. ಆದರೆ ಅದರ ಅರ್ಥ ನಮಗೇನು ಗೊತ್ತಾಗ್ತಿರ್ಲಿಲ್ಲ ಅವತ್ತಿನ ದಿವಸದಲ್ಲಿ. ಹಿಂಗೆ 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 ಇತ್ತೀಚೆಗೆ ಬರ್ತಾ ಬರ್ತಾ ನಾವು ಹೋಗ್ತಾ ಬರ್ತಾ ಇದ್ದಾಗಿಂದ ಅವರನ್ನು ಕಂಡು ಕೇಳಿ ಅವರನ್ನೇ ನಂಬ್ಕೊಂಡು ನಾವು ಅವಕ್ಕೊಂದು ಮಠ ಕಟ್ಟಬೇಕು ಅಂತಂದೇಳಿ ಇಲ್ಲಿ ಮಠ ಮಾಡ್ಕೊಂಡು ಭಜನೆ ಮಾಡ್ತಿದ್ರು. ನಮಗೆ ಅವ್ರನ್ನ ನೋಡಿದ್ರಾಗ ಅನಿಸಿದ್ದು ಅಂದರೆ ಅದೇ ನಿರ್ವಾಣದಲ್ಲಿದ್ದರು, ಸುಮ್ಮನೆ ಕೂತಿದ್ರು, ನಾವು ನೋಡ್ತಿದ್ವಿ ಮೊದಲೆಲ್ಲ ಸ್ಕೂಲಿಗೆ ಬರುವಾಗ ಹೋಗುವಾಗೆಲ್ಲವ.
ಆಧ್ಯಾತ್ಮದಲ್ಲಿದ್ದಾರೆ, ಇವರು ಹೇಳಿದ್ದು ಕೇಳಿದ್ದು ಒಳ್ಳೇದಾಗ್ಬೋದು ಅಂತ ನಮ್ಮ ತಂದೆಯ ಜೊತೆಗೆ ಗುರುಗಳ ಜೊತೆಗೆಲ್ಲ ಓಡಾಡ್ತಿದ್ರು. ಓಡಾಡ್ತಾ ಇದ್ದಾಗ ಅವರು ನೋಡಿ ಆಧ್ಯಾತ್ಮದಲ್ಲಿದ್ದಾರೆ ಅಂತ ಅಂದೇಳಿ ಈ ತಿಳ್ಕೊಂಡಿದ್ವಿ. ಅವರು ಜೀವಿತದ ಅವಧಿಲಿ ತಿರ್ಗಾ ಮತ್ತೆ ನಮಗೆ ಈ ಯಂತ್ರ ಮಂತ್ರ ಹಾಕೋದು, ಕಷ್ಟ ಸುಖ ಹೇಳ್ಕೊಳೋದು, ಜನಗಳಿಗೆ ಅವರು ನಿವಾರಣೆ ಮಾಡ್ತಾರೆ ಅಂತ ಅನ್ನೋದನ್ನೆಲ್ಲ ಕೇಳಿದ್ವಿ. ಇದ್ದಕ್ಕಿದ್ದಂಗೆ ಅವರು ಕಾಯ ಬಿಡಲಾಗಿ ತಿಂದಲೂ ಬಿಡದಲ್ಲೇ ಭಜನೆ ಮಾಡ್ತಾ ಬರ್ತಾ ಇರೋದ್ರಿಂದವ ಅವರ ಒಂದು ನಮ್ಮ ಮಕ್ಕಳು ಮರಿಯನ್ನು ಚೆನ್ನಾಗಿಟ್ಟಿದ್ದಾರೆ. ಈ ಜಾಗ ಇದೆಲ್ಲದು ಪ್ರಬುದ್ಧಮಾನವಾಗಬೇಕು ಅಂದರೆ ಅವರು ಸ್ಮರಣೆಯಲ್ಲಿ ಇದ್ದು ನಾವು ಸ್ಮರಣೆ ಮಾಡ್ಕೊಂಬರ್ತಾ ಇರೋದ್ರಿಂದ ನಮಗೆ ಎಂಥದೇ ಕಷ್ಟ ಬಂದರೂ ಕೂಡ ಹುಲ್ಕಡ್ಡಿಗೆ ಅರ್ಗಾದಂಗೆ ಅರ್ಗಾಗುತ್ತೆ, ಬೆಟ್ಟ ಬಂದಂಗೆ ಬಂದರೂ ಕೂಡ ನಾವು ನಮ್ಮ ಮಕ್ಕಳು ಮರಿ ಎಲ್ಲವ ಇವ್ರ ಕಡೆಯಿಂದ ನಡ್ಕೊಂಡಿರೋದ್ರಿಂದ ನಂಬ್ಕೊಂಡಿರೋದ್ರಿಂದ ನಮ್ಗೆ ಒಳ್ಳೇದು ಮಾಡಿದ್ದಾನೆ, ಬಹಳ ಚೆನ್ನಾಗಿ ಇಟ್ಟಿದ್ದಾನೆ. ನಾವು ಅತಿ ಬಡವರಾಗಿ ಇದ್ದಿದ್ದು, ನಮಗೇನು ಇರಲಿಲ್ಲ. ಏನಪ್ಪ ನಾವು ಎಲ್ಲರಂಗೆ ಒಂದು ಬೈಕ್ ತಗೋಬೇಕು ಅಥವಾ ಸೈಕಲ್ ತಗೋಬೇಕು ಅಂದರೆ ಶಕ್ತಿ ಇರಲಿಲ್ಲ. ಅಂಥದ್ರಲ್ಲಿ ಇಲ್ಲಿ ಬಂದು ಹೋಗ್ತಾ ನಡ್ಕೊಂಡು ಹೋಗ್ತಾ ಇರೋದ್ರಿಂದವ ನಾವು ಇವತ್ತೆಲ್ಲ ಸ್ಥಿತಿವಂತರಾಗಿದ್ದೀವಿ. ಮಕ್ಕಳು ಮರಿ ಎಲ್ಲ ಮದುವೆ ಮಾಡಿದ್ವಿ. ಇವನೇನಪ್ಪ 3 ಜನ ಹೆಣ್ಮಕ್ಳು ಅದಾರೆ, ಇವನೆಲ್ಲಿ ಮುಂದಕ್ಕೆ ಬರ್ತಾನೆ, ಇವನೆಲ್ಲಿ ಮಾಡ್ತಾನೆ ಅಂತ ನಮ್ಮ ಅಣ್ಣ ತಮ್ಮಗಳೆಲ್ಲ ಅಂದ್ಕೊಂಡಿದ್ದು ಉಂಟು, ಕೇಳಿದ್ದು ಉಂಟು. ಆದರೂ ನಾವು ಅವರಿಗೆ ನಂಬಿ ನೆಚ್ಚಿ ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ಎಲ್ಲ ಸ್ಥಿತಿವಂತರ ಮನೆಗೆ ಮಕ್ಕಳನ್ನ ಕೊಟ್ಟಿದ್ದೀವಿ. ಬಹಳ ಚೆನ್ನಾಗಿದ್ದಾರೆ. ನಮ್ಗೆ ಯಾವುದೇ ರೀತಿಯಿಂದ ಯಾವ ತೊಂದರೆಯೂ ಇಲ್ಲ. ಅದಂತೂ ಶತಸಿದ್ಧ ನಮ್ಮ ಜಡೆ ತಾತನ ಆಶ್ರಯದಿಂದವ ಅಷ್ಟು ಹೇಳ್ಬಲ್ಲೆವು ನಾವು.
ಅದು ಬಿತ್ತಿದ್ದು ಹೆಂಗೆ ಬಿತ್ತು ಅಂತಂದರೆ ಮಕಡೆನೂ ಬಿಡಲಿಲ್ಲ, ಅಣ್ಣ ತಂಗ್ಳನೂ ಬಿಡಲಿಲ್ಲ, ಗ್ಲಾಸು ಹೊಡಿಲಿಲ್ಲ. ಹೆಂಗೆ ಓಡ್ತಾರೆ ಹಂಗೆ ಕೂತ್ಕೊಂಡ್ಬಿಡ್ತು.
ಕೆಳಗೆ ಬಂದು ಹಾಗೆ ಕೂತಿದ್ವಿ.
ಅಲ್ಲಿಂದ 5-6 ಅಡಿಯಿಂದ ಕೆಳಗೆ ಬಿದ್ದು ಹಂಗೆ ಕೂತ್ಕೊಂಡ್ಬಿಡ್ತು. ನಾವು ತಿರ್ಗಾ ಎತ್ತಿಡೋಕೆ ಹೋದ್ವು. ಕೆಲವ್ರು ಏನು ಮಾಡಿದ್ರು, ಎತ್ತಕ್ಕೆ ಹೋಗ್ಬೇಡ್ರಿ ಅದನ್ನು, ಅದೇನು ತಾತನ ಸಂಕಲ್ಪನ ಏನೋ, ಕೆಳಗಡೆನೇ ಇರಲಿ, ಹೆಂಗೈತೆ ಹಂಗೆ ಅಲಂಕಾರ ಮಾಡಿಬಿಟ್ಟು ಹಂಗೆ ಸತ್ಯನಾರಾಯಣ ಪೂಜೆ ಮಾಡಿ ಅಂತಂದರು. ಮಾಡಿದ್ದಾದಮೇಲೆ ಆ ಸತ್ಯನಾರಾಯಣ ಪೂಜೆ ನಡೀತು, ಚೆನ್ನಾಗೇ ನಡೀತು ಸಂಕಲ್ಪ ಪೂಜೆ. ಒಂದು ಶಂಕುಸ್ಥಾಪನಾ ದಿನವೂ ನಿಗದಿ ಮಾಡ್ಕೊಂಡು ಕಟ್ಟಡ ಸ್ಟಾರ್ಟ್ ಮಾಡಿದ್ದು. ಅದಕ್ಕೆ ಮುಂಚೆ ಏನಾಗಿತ್ತು ಅಂತಂದರೆ, ಒಬ್ಬರು ವಾಸ್ತು ಇದನ್ನು ಸ್ಕೆಚ್ ಹಾಕಿ ಕೊಡೋಕ್ಕೆ ಒಬ್ಬರು ಮಾಸ್ಟ್ರು ಅಂತೇಳಿ, ರಂಗಪ್ಪಾರು ಅಂತೇಳಿ ತುಮಕೂರಿನಲ್ಲಿ ಮಾಸ್ಟ್ರನ್ನ ಅವರೇ ಸ್ವಾಮೀಜಿಗಳೇ ಇನ್ಸಿಸ್ಟ್ ಮಾಡಿದರು. ನಾವು ಅವ್ರ ಹತ್ರ ಹೋಗಿ, ಸ್ವಾಮಿ ಹಿಂಗೆ ಒಂದು ದೇವಸ್ಥಾನ ಕಟ್ತಾಯಿದ್ದೀವಿ, ಒಂದು ಗರ್ಭಗುಡಿಗೆ ಇದು ಮಾಡಿಕೊಡ್ರಿ ಅಂತ ಕೇಳಿದ್ವಿ. ಅವರೇನಂದರು, ಇಲ್ಲಪ್ಪ ನಾನು ಹಂಗೆ ಕೂತಿತ್ತಾಗ ಮಾಡಲ್ಲ, ನಾನು ಅಲ್ಲಿ ಬಂದು ಅಲ್ಲಿ ಜಾಗ ನೋಡಬೇಕು, ಅಕ್ಕದಲ್ಲೇನಿದೆ, ಪಕ್ಕದಲ್ಲೇನಿದೆ, ಹಿಂದೆ ಏನೈತೆ, ಮುಂದೆ ಏನೈತೆ, ಜಾಗ ಹೆಂಗೈತೆ ಅಂತ ನೋಡಬೇಕು, ನೋಡಿ ಮಾತ್ರ ಮಾಡ್ತೀನಿ, ನೀವು ದುಡ್ಡು ಕೊಡ್ತೀವಿ ಅಂತಂದ್ರು ನಾನು ಮಾಡಲ್ಲ ಹಂಗೆ ಅಂದರು. ಆಯಿತು ಸ್ವಾಮಿ, ಯಾವತ್ತು ಬರೋಣ ಅಂದರು. ಇಂಥದ್ದೇನು ಬರ್ರಿ ಅಂತಂದರು. ಹೋಗಿ ಕಾರ್ ತಗೊಂಡೋಗಿ ಅವ್ರನ್ನ ಅವಲೇ ವಯಸ್ಸಾಯ್ತು ಮೆತ್ತಗಾಗಿದ್ದರು, ಕಾರ್ ತಮ್ಮನ್ನು ಕರ್ಕೊಂಬಂದು ತೋರಿಸಿ ಇದನ್ನ ಜಾಗನೆಲ್ಲ ತೋರಿಸ್ಕೊಂಡ್ರು, ಅಳತೆ ಮಾಡ್ಕೊಂಡ್ರು, ಎಲ್ಲ ಅವ್ರ ಮನಸ್ಸಿನಾಗ ಏನೋ ಕಲ್ಪನೆ ಮಾಡ್ಕೊಂಡ್ರು. ಒಂದು ಹೋಗಿ ಇನ್ನೊಂದು ವಾರ ಬಿಟ್ಕೊಂಬರ್ರಪ್ಪ, ನಾನು ಸ್ಕೆಚ್ ಕೊಡ್ತೀನಿ ಅಂದರು. ನಾವೇನು ಮಾಡು, ಒಂದು ವಾರ ಆದ ಬಿಟ್ಟು ಹೋದ್ವು. ಹೋದ್ ಕೈ ಕೊಡ್ತಾರೆ, ಈ ಪೂರ್ತಿ ದೇವಸ್ಥಾನದ್ದೇ ಸ್ಕೆಚ್ ಮಾಡಿದ್ದಾರೆ.
ನಾವು ಗರ್ಭಗುಡಿನ ಮಾತ್ರ ಮಾಡಿಕೊಡ್ರಿ ಅಂತ ಹೇಳಿದ್ದು. ನಮ್ಮ ಕೈಲಿ ಸಾಧ್ಯ ಇದ್ದಿದ್ದು ಅಂದ್ಕೊಂಡಿದ್ದು ಅಷ್ಟೇ ಅಂದ್ಕೊಂಡಿದ್ದು. ಸ್ವಾಮಿ ಇದೇನು ಸ್ವಾಮಿ ಗರ್ಭಗುಡಿ ಸಾಕಾಯಿತು, ಇದೆಲ್ಲ ಮಾಡಿದ್ದೀರಾ ನೀವು ಅಂದರು. ನನಗೇನು ದುಡ್ಡು ಕೊಟ್ರೆ ಬ್ಯಾಡ್ರಪ್ಪ, ನಾನೇನು ದುಡ್ಡು ಕೇಳಲ್ಲ, ಮಾಡಿದ್ದೀನಿ ತಗೊಂಡೋಗ್ರಿ, ಇದನ್ನು ಕೈ ಹಾಕಿ ನೋಡಿ ಆಮೇಲೆ ಬಂದು ಹೇಳ್ರಿ ನನಗೆ ಅಂದರು. ಇನ್ನೇನು ಮಾಡೋಕ್ಕಾಗತ್ತೆ, ಇನ್ನೇನು ಮಾಡೋಕ್ಕಾಗಲ್ಲ ಅಂದು ತಗೊಂಬಂದು ಬಂದು ಕೆಲಸ ಸ್ಟಾರ್ಟ್ ಮಾಡಿದ್ದು. ಸ್ವಾಮೀಜಿಗಳು ಬಂದಿದ್ದರು, ಅವರೆಲ್ಲ ಸಮ್ಮುಖದಲ್ಲಿ ಶಂಕುಸ್ಥಾಪನೆ ಮಾಡಿ ಕೆಲಸ ಶುರು ಮಾಡಿದ್ವು. ಆ ಗರ್ಭಗುಡಿಗೆ ಆಗುವಷ್ಟು ಮಾತ್ರ ಮೆಟೀರಿಯಲ್ ಹೊಡೆಸ್ಕೊಂಡಿದ್ವು ನಾವು. ಅದೇನಾಯಿತು, ಆ ಗರ್ಭಗುಡಿ ಅದೇ ನೆಲಮದಾರಕ್ಕೆ ಮುಚ್ಚಕ್ಕಾಗಿ ಒಂದು ಸ್ವಲ್ಪ ಹೆಚ್ಚಾಯಿತು. ಇನ್ನೇನು ಮಾಡೋದು, ಹೆಚ್ಚಾಗೈತಲ್ಲ, ಇನ್ನೊಂದು 2-3 ಲೋಡ್ ಹೊಡೆಸ್ಕೊಂಡು ಈ ಮೊದಲೇದು ಹಾಲು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇನ್ನೊಂದು 2-3 ಒಂದು ಸ್ವಲ್ಪ ಜಲ್ಲಿ ಮಳ್ಳು ಕಲ್ಲು ಎಲ್ಲ ಹೊಡೆಸ್ಕೊಂಡು ಇದನ್ನು ಮಾಡಿದ್ವು. ಇನ್ನೂ ಒಂದು ಸ್ವಲ್ಪ ಉಳ್ಕೊಂಬಿಡ್ತು. ಇನ್ನೇನು ಹಿಂಗೆ ಇನ್ನೇನು ಮಾಡೋದತ್ತ, ಇನ್ನೇನು ಅದೊಂದು ಚೂರು ಉಳ್ಕೊಂಡೈತೆ, ನಮ್ಮ ಕೈ ದೇವಸ್ಥಾನ ಕಟ್ಟೋಕ್ಕಾಗ್ದಿದ್ರಲ್ಲಿ ಬೇಸ್ಮೆಂಟಾರ ಒಂದು ಮಾಡಿಬಿಡೋಣ ಅಂತೇಳಿ ಇನ್ನೊಂದು ಸ್ವಲ್ಪ ಕಲ್ಲು ಹೊಡ್ಸ್ಕೊಂಡು ಅದನ್ನೂ ಮುಗಿಸ್ಬಿಟ್ರು. ಮುಗಿಸಿದ್ದಾದಮೇಲೆ ಕೆಲಸಕ್ಕೆ ನಾವು ಕೊಡೋಕ್ಕೆ ಪ್ರಯತ್ನ ಮಾಡಿದ್ದು ದೇವಸ್ಥಾನ, ಅಯ್ಯೋ ನಮಗೆ 40-50 ಲಕ್ಷ ದುಡ್ಡು ಹಂಚೋಕ್ಕೆ ಎಲ್ಲಾಗುತ್ತೆ ನಮ್ಮ ಕೈಲಿ, ಸುಮ್ಮನೆ ಹಂತ ಹಂತವಾಗಿ ಮಾಡಿಸ್ಕೊಂಡು ಹೋಗೋಣ, ಬೇಸ್ಮೆಂಟ್ ಒಂದು ಸರಿ, ಇದೊಂದು ಸರಿ, ಪಂಚಂಗಟ್ಟು ಒಂದು ಸರಿ ಎಲ್ಲ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಹಂತ ಹಂತವಾಗಿ ಮಾಡಿಸಿವು. ಪಂಚಂಗಟ್ಟಿಗೆ ಬಂತು, ಆ 2 ಬಾಗಿಲು ಮಾಡಿ ಇಲ್ಲೇ ಮಾಡಿ ಹಾಕಿದರು, ಅಲ್ಲೊಂದು ಇಲ್ಲೊಂದು 2 ಮಾಡಿ ಹಾಕಿದರು. ಬಾಗಿಲು ಅಂಕೆಯಲ್ಲಿ ನಿಂತ್ಕೊಂಬಿಡ್ತು. ಕೊರೋನಾ ಬಂತು, ಒಂದು ವರ್ಷ ಏನೂ ಕೆಲಸ ನಡೀಲೇ ಇಲ್ಲ. ನಮಗೇನಾಗ್ಬಿಡ್ತು, ಇದೇನು ಹಿಂಗಾಗೋಗ್ಬಿಡ್ತಲ್ಲ ದೇವಸ್ಥಾನ. ನಮ್ಮದೊಂದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇಲ್ಲಿ ಮಾಡ್ತಾಯಿದ್ರು, ಅದು ಒಂದು ವರ್ಷ 2 ವರ್ಷದೊಳಗಾಗಿ ಮೂರನೇ ವರ್ಷಕ್ಕೆ ಓಪನ್ನೇ ಆಗೋಗ್ಬಿಡ್ತು, ನಮಗಿಂತ ಹಿಂದೆ ಶುರುವಾಗಿ. ಇಲ್ಲ ನೋಡು ಅದಂತ ನಡೀತು, ನಾವು ಕೈ ಹಾಕ್ತಿದ್ರು ಆಗಿತ್ತೇನೋ, ಇದು ಅರ್ಧಂಬರ್ಧ ಆಗಿಬಿಡ್ತಲ್ಲ ಅನ್ನೋದೊಂದು ಸಂಕಲ್ಪ ಬಂತು. ತಿರುಗಿ ಆಮೇಲೆ ನಾವು ಆ ವರ್ಷ ಕೊರೋನಾದಲ್ಲಿ ಆರಾಧನೆ ಮಾಡ್ಬೇಕಾಯ್ತಲ್ಲ, ಒಂದು 15-20 ದಿವಸ ಮುಂಚೆನೇ ನಾವೆಲ್ಲ ಪತ್ರಿಕೆ ರೆಡಿ ಮಾಡಿಸ್ಕೊಂಡು ಸುತ್ತಮುತ್ತ ಹಳ್ಳಿ ಎಲ್ಲ ಒಂದು 16 ಹಳ್ಳಿ ಓಡಾಡ್ತೀವಿ, ಆಂಧ್ರಕ್ಕೂ ಎಲ್ಲ ಹೋಗ್ತೀವಿ. ಆ ವರ್ಷ ಏನಾಯಿತು ಅಂತಂದರೆ ಬರೋದು, ಕೂತ್ಕೊಳ್ಳೋದು, ಮಾತಾಡೋದು, ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಅನ್ನೋದು, ಕೊನೆಗೆ ಯಾರೋ ಕೊರೋನಾ ಯಾರೇನಂತಾರೋ ಅಂದ್ಕೊಳ್ಳೋದು. ಸುಮಾರು ಒಂದು 15 ದಿವಸ ಬರೀ ಇದೇ ಆಗೋಯ್ತು, ಎಲ್ಲಿಗೂ ಹೋಗ್ಲಿಲ್ಲ, ಕಾಲು ತೆಗಿಲೇ ಇಲ್ಲ. ಇನ್ನು 8 ದಿವಸ ಉಳ್ಕೊಂಡಿತ್ತು. ಇದೇನು ಈ ವರ್ಷ ಹಿಂಗಾಗೋಗ್ಬಿಡ್ತಲ್ಲ, ಪೂಜೆನೂ ಮಾಡ್ದಂಗೆ ಆಗೋಗ್ಬಿಡ್ತು ಈ ವರ್ಷ ಅಂತ ಅಂದ್ಕೊಂಡು ಏನು ಮಾಡಿವು, ಈ ತಾತ ಇತ್ತಲ್ಲ ತಿಮ್ಮಜ್ಜ, ಅವ್ರ ಮನೆಗೆ ಹೋಗಿ ನಾನು ಈ ಶ್ರೀರಂಗಪ್ಪರು ಹೋಗಿ ಅವ್ರ ಮನೆಗೆ ಕೂತ್ಕೊಂಡು ಅವ್ರ ಹೆಂಗಸರು ಎಲ್ಲ ಕೂತ್ಕೊಂಡು ಮಾತಾಡಿದ್ವಿ, ಹಿಂಗಾಗೋಯ್ತು, ಎಲ್ಲೂ ಹೊರ್ಡೋಕ್ಕಾಗ್ತಾಯಿಲ್ಲ, ಹಿಂಗಾಗೋಯ್ತಲ್ಲ ಅಂತ. ತಿರ್ಗಿ ಏನು ಮಾಡಿದ್ದು, ಒಂದು ಅವಜ್ಜೆ ಒಂದು ಸಜೆಷನ್ ಕೊಡ್ತು, ಯಾರು ಒಳ್ಳೆ ಮನಸ್ಸೈತ ನಿಮಗೆ ತೃಪ್ತಿಯಾಗಿ ಒಳ್ಳೆ ಮನಸ್ಸಿಂದ ದಾನ ಮಾಡ್ತಾರೆ ಅವ್ರ ಮನೆ ಫಸ್ಟ್ ಹೋಗಿ ಕಾಲಿಕ್ರಿ, ಆಮೇಲೆ ಮುಂದಕ್ಕೆ ಹೋಗ್ರಿ ಅಂತ. ಆಮೇಲೆ ನಾವು ಯಾರ್ಯಾರನ್ನೋ ಲೆಕ್ಕ ಹಾಕಿವು. ಕೊನೆಗೊಬ್ಬರು ನಮ್ಮ ಮಠದಲ್ಲಿ ಒಬ್ಬರು ಖಜಾಂಚಿ ಆಗಿದ್ದರು, 98.5 ವರ್ಷ ವಯೋವೃದ್ಧರು, ನಿವೃತ್ತ ಮುಖ್ಯ ಶಿಕ್ಷಕರವರು, ಗಂಡ ಹೆಂಡತಿ ಇಬ್ಬರೇ ಇರೋದು, ಅವರೆಲ್ಲ ಮಕ್ಕಳೆಲ್ಲ ಅಫಿಷಿಯಲ್ಗಳು, ಬೇರೆ ಬೇರೆ ಊರುಗಳಲ್ಲಿ ಬೆಂಗಳೂರು ತುಮಕೂರಲ್ಲೆಲ್ಲ ಇದ್ದಾರೆ. ಸಿ ರಾಮಯ್ಯ ಅಂತೇಳಿ ನಿವೃತ್ತ ಮುಖ್ಯ ಶಿಕ್ಷಕರು, ಅವ್ರ ಮನೆಗೆ ಹೋಗ್ರಿ ಅಂತು. ನಾವೇನು ಮಾಡೋ, ಇದೇ ಸರಿಯಾದ ಪಾಯಿಂಟು ಅಂತ ಏನು ಮಾಡ್ಬಿಟ್ಟು ನಾನು ತಿಮ್ಮಜ್ಜ ಶ್ರೀರಂಗಪ್ಪರು 3 ಜನನು ಆವಾಗಲೇ ಈ ರಾತ್ರಿ 8 ಗಂಟೆ ಬೈಕ್ನಾಗ ಹೋಗ್ಬಿಟ್ವು ಅವ್ರ ಮನೆಗೆ. ಗಂಡ ಹೆಂಡತಿ ಇಬ್ಬರೇ ಇದ್ದರು, ಅವರು ಬರೋರು ನಮ್ಮ ಜೊತೆಗೆಲ್ಲ ಭಿಕ್ಷೆ ಮಾಡೋಕೆ ಅವರು ಬರೋರು.
Shri Bhairamma ಅಂತ, ಶ್ರೀಮತಿ ಭೈರಮ್ಮ ಅಂತ, ಶ್ರೀ ಭೈರಮ್ಮ ಮತ್ತು ಶ್ರೀರಾಮಯ್ಯ ಅಂತೇಳಿ ನಿವೃತ್ತ ಮುಖ್ಯ ಶಿಕ್ಷಕರು, ಪ್ರಾಥಮಿಕ ಶಾಲಾ ಶಿಕ್ಷಕರು. ಅವ್ರ ಮನೆಗೆ ಹೋದ್ವು, ಇದ್ದಿದ್ದ ವಿಚಾರ ಹೇಳಿದ್ದು, ಸರ್ ಹಿಂಗೆ ಆಗ್ತಾಯ್ತಲ್ಲ ಸರ್, ಏನು ಮಾಡೋಣ, ಹಿಂಗೆ ಹೊಡ್ದಕ್ಕಾಗ್ತಾಯಿಲ್ಲ ಅಂತಂದು. ಅವ್ರೇನು ಮಾತಾಡಲಿಲ್ಲ, ಸುಮ್ಮನೆ ಕೂತಿದ್ರು. ಒಳಗೆ ಹೋದರು, ಚಡ್ಡಿ ಜೋಬ್ ಬಂದು ಒಳಗೆ ಈಚೆಗೆ ಬಂದು ಚಡ್ಡಿ ಜೋಬಿಗೆ ಕೈಗೆ 1,000 ರೂಪಾಯಿ ಕೊಟ್ಟು, ತಗೊಳ್ರಪ್ಪ ಅದೇ ಮಾಡಿರಿ ಅಂದರು. ನಾವೇ ಮಾಡುವ, ಅಲ್ಲೇ ಒಂದು ಸ್ವಲ್ಪ ಅಕ್ಕಿ ಕಾಯಿ ಇಸ್ಕೊಂಡು ಅವರಿಬ್ಬರಿಗೂ ಶರಣ ಹಾಕ್ಬಿಟ್ರು ಮೂವರು. ಆ ಬೀದಿನ ಅವತ್ತೇ ಮುಗಿಸ್ಬಿಟ್ರು ಸರ್. ಅಲ್ಲಿ ಆ ಬೀದಿ ಅಲ್ಲೇ ಓಡಾಡ್ಬಿಟ್ರು. ನಾವು ಒಂದು ತಿಂಗಳಲ್ಲಿ ಏನು ಭಿಕ್ಷೆ ಮಾಡ್ತಿದ್ವೋ 8 ದಿವಸದಲ್ಲಿ ಅಷ್ಟು ಭಿಕ್ಷೆ ಮಾಡಿಬಿಟ್ರು. ಎಲ್ಲ ಓಡಾಡಿದ್ರು, ಯಾವುದೂ ಬಿಡಲಿಲ್ಲ. ಆಮೇಲೆ ಇಲ್ಲಿ ಬೈರಣ್ಣಕಟ್ಟೆ ಅಂತೇಳಿ ತೋಟದಲ್ಲಿ ಒಬ್ಬರು ದುಬಾಯ್ ನಾಗರಾಜು ಅಂತ ಒಬ್ಬರಿದ್ದಾರೆ. ನಾವು ತೋಟಗಳ ಮನೆಗಳು ಬೇಡ, ತೋಟಗಳ ಮನೆಗಳಿಗೆ ಹೋದರೆ ಕಾಯಿ ಚೆನ್ನಾಗಿ ಸಿಗ್ತವೆ. ಒಂದು 8, 10, 5 ಹಿಂಗೆಲ್ಲ ಕಾಯಿ ಕೊಡ್ತಾರೆ, ಕೈ ತುಂಬ ಕಾಯಿ ಕೊಡ್ತಾರೆ. ಅಲ್ಲಿಗೆ ಹೋಗ್ತಿದ್ವು. ಪ್ರತಿ ವರ್ಷ ತೋಟಕಾಯರವರು ಒಂದು 4 ಕಾಯಿ ಕೊಟ್ಟು ಕಳಿಸೋರು. ನಾವೇನು ಮಾಡುವು, ಅಲ್ಲಿ ಪಕ್ಕ ಪಕ್ಕ ಮನೆಗಳು ಹೋದಲ್ಲ, ಅವ್ರ ತೋಟಕ್ಕೆ ಹೋದ್ವು. ಅವ್ರ ತೋಟಕ್ಕೆ ಹೋದಾಗ ಅವರು ಯಜಮಾನ್ರಿದ್ದರು, ಸಾಹುಕಾರರು ನಾಗರಾಜು ಅಂತೇಳಿ. ಅವ್ರು ಈಚೆ ಕಡೆ ತಿಂಡಿ ತಿಂತ ಕುಂತಿದ್ರು. ನಾವು ಬಂದಿದ್ದು ನೋಡಿ, ಏನರಪ್ಪ ಬಂದ್ರಿ ಅಂದರು. ಸ್ವಾಮಿ ಹಿಂಗೆ ಒಂದು ಮಠ ಐತೆ, ಜಡವೀರಭದ್ರ ಸ್ವಾಮಿ ಗದ್ದಿಗೆ ಮಠ, ವರ್ಷಕ್ಕೊಂದು ಸರಿ ಆರಾಧನೆ ಮಾಡ್ತೀವಿ, ಭಿಕ್ಷೆ ಮಾಡ್ತೀವಿ, ನಿಮ್ಮ ತೋಟಕ್ಕೆ ಬರ್ತಿದ್ದು, ನಿಮ್ಮ ತೋಟಕಾಯರು ಒಂದು 4 ಕಾಯಿ ಕೊಡೋರು ಅಂತಂದು. ಕೂತ್ಕೊಳ್ರಿ, ತಿಂಡಿ ತಿಂದು. ಬೇಡ ಸ್ವಾಮಿ, ತಿಂಡಿ ಏನು ಬೇಡ ಅಂದು. ಕೂತ್ಕೊಳ್ರಿ ಅಂತಂದು ಕುಂಡ್ರಿಸಿ ತಿಂಡಿ ತಿಂದ್ಬಿಟ್ಟು ಒಂದು 4 ಕಾಯಿ, ಒಂದು ಸೆರಕ್ಕಿ, ಒಂದು 100 ರೂಪಾಯಿ ದುಡ್ಡು ತಂದು ಕೊಟ್ಟರು. ಹೋಗ್ರಪ್ಪ ಮಾಡೋಗ್ರಿ ಅಂದರು. ನಮಗೆ ಏನು ಇವ್ರು ಸಾಹುಕಾರ ಇದ್ದಂಗೆ ಐತೆ, ಏನೋ ಒಂದು ಸ್ವಲ್ಪ ನಮ್ಮ ದೇವಸ್ಥಾನಕ್ಕೆ ಒಂದು ಸ್ವಲ್ಪ ಸಹಕಾರ ಮಾಡ್ತಾರಲ್ವೇ ಅನ್ನೋ ಏನೋ ಬಾಯಿ ಬಿಡಬೇಕು ಅಂತ ಮನಸ್ಸು ಬಂತು. ಸ್ವಾಮಿಯವ್ರ ಗದ್ದಿಜ್ಜೆ ಒಂದು ದೇವಸ್ಥಾನ ಮಾಡ್ತಾಯಿದ್ದೀವಿ, ದಯವಿಟ್ಟು ಏನಾದರೂ ನಿಮ್ಮ ಕೈಲಾದ ಹಣಕಾಸು ಸಹಕಾರ ಮಾಡಿ ಅಂತಂದು. ಅವಾಗ ಅವರೇನು, ಅವ್ರು ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಏನು ಯೋಚನೆ ಮಾಡಲೇ ಇಲ್ಲ, ಹೋಗ್ರಿ ವೈರಿಂಗ್ ಮಾಡಿಸ್ಕೊಡ್ತೀನಿ ಹೋಗ್ರಿ ಅಂದರು. ನಾವೇನಂದು, ಸ್ವಾಮಿ ಇನ್ನೂ ಬೇಸ್ಮೆಂಟ್ ಆಗೈತೆ ಅದು ದೇವಸ್ಥಾನ, ಇನ್ನೂ ನಾವು ಕಟ್ಟಕ್ಕೆ 16 ವರ್ಷ ಟೈಮ್ ಬೇಕು, ಅದೇನು ನಮ್ಮ ಕೈಲಿ ಆಗಲ್ಲ, ಏನಾರು ಈಗ ನಡೆಯಂಥದ್ದು ಏನಾರು ಒಂದು ಸ್ವಲ್ಪ ಹಣಕಾಸಿನ ಸಹಕಾರ ಮಾಡಿ ಅಂದರು. ಅವ್ರೇನಂದರು ಅಂದರೆ, ರೀ ಹೋಗ್ರಿ, 6 ತಿಂಗಳೊಳಗೆ ದೇವಸ್ಥಾನ ಮಾಡ್ತೀರಿ ಹೋಗ್ರಿ. ಇಲ್ಲ ಸ್ವಾಮಿ, ಎಲ್ಲಾರು ಉಂಟ, ಈ ವರ್ಷ ಆಯ್ತು ಒಂದು ಕಲ್ಲು ಇಕ್ಕಕ್ಕಾಗಿಲ್ಲ ನಮ್ಮ ಕೈಲಿ, ಇನ್ನು 6 ತಿಂಗಳ ದೇವಸ್ಥಾನ ಮಾಡ್ತೀವಿ ಅಂತಂದರೆ ಇದು ಆಗದ ಕೆಲಸ ಅಂದರು. ನಾನು ಏನೆಂದ ಅಂತ ಬಂದು ಹೇಳ್ರಿ ನನಗೆ 6 ತಿಂಗಳು ಬಿಟ್ಟ ಮೇಲೆ ಅಂದರು. ಬಂದು ನಾವೇ ಮಾಡುವು ನೋಡೋಣ ಅಂತೇಳಿ, ಏನು ಹಿಂಗೆ ಮಾತಾಡ್ಬಿಟ್ರಲ್ಲ ಅಂತ ಬಂದು ನಮ್ಮ ದೇವಸ್ಥಾನ ಕಟ್ಟೋಣ ಸ್ವಾಮಿ, ಒಂದು ವರ್ಷ ಆಯಿತು ಕೆಲಸ ನಿಂತು, ಆ ಕಲ್ಲುಗಳು ಬಾಗಿಲು ಕಲ್ಲುಗಳು ಮಾಡ್ದವು ಅಲ್ಲೇ ಬಿದ್ದವೆ, ಅವನ್ನಾರ ಒಂದು ಸ್ವಲ್ಪ ಎತ್ತು ನಿಲ್ಲಿಸಿ ಏನೋ ಕೆಲಸ ಮಾಡ್ತಾವ್ರೆ ಅನ್ನಂಗೆ ತೋರಿಸಿ, ಕೆಲಸ ಮಾಡ್ಸೋ ಅನ್ನಂಗೆ ತೋರಿಸಿ ಅಂತ ನಾವು ಅವ್ರಿಗೆ ಹೇಳಿದ್ದು. ಅವರೇ ಮಾಡಿದರು, ಬಾಗಿಲು ನಿಲ್ಲಿಸಿದ್ರು. ಬಾಗಿಲು ನಿಲ್ಲಿಸಿದ್ದಾದಮೇಲೆ, ಸ್ವಾಮಿ ಏನಾರು ಮಾಡಿ ದೇವಸ್ಥಾನ ಕಟ್ಟಬೇಕಲ್ಲ ಗುರುವೇ ಅಂತಂದು. ಒಂದು ಕೆಲಸ ಮಾಡಿರಿ, ದೊಡ್ಡಬಳ್ಳಾಪುರದಲ್ಲಿ ಒಂದು ಫ್ಯಾಕ್ಟ್ರಿ ಐತೆ, ವಿನಯ್ ಅಂತೇಳಿ, ಅವ್ರ ಫ್ಯಾಕ್ಟ್ರಿಗೆ ಫೋನ್ ಮಾಡಿರಿ, ಅವ್ರು ಕಲ್ಲು ಕಳಿಸ್ಕೊಡ್ತಾರೆ ಅಂತಂದರು. ಅವಾಗ ಏನು ಮಾಡಿದ್ವು ನಾವು, ಅವ್ರ ಫೋನ್ ನಂಬರ್ ತಗೊಂಡು ಅವರು ಇದ್ದರು, ಅವ್ರ ಜೊತೆಯಲ್ಲಿ ಸ್ವಾಮಿ ನಿಮಗೆ ನಾವು ಕಾಯ್ತಿಮ್ಮನಳ್ಳಿ ಜಡವೀರಭದ್ರ ಸ್ವಾಮಿ ಗದ್ದಿಯವರು, ದೇವಸ್ಥಾನ ಮಾಡಬೇಕು ಅಂತ ಒಂದು ಸಂಕಲ್ಪ ಮಾಡಿದ್ವಿ. ನಮಗೆ ಕಲ್ಲು ಬೇಕಾಯಿತು ದೇವಸ್ಥಾನ ಕಟ್ಟಾಡೋಕ್ಕೆ ಅಂದರು. ಯಾವ ರೇಟಿಂದ ಬೇಕು ಅಂದರು ನಮ್ಮನ್ನು. ಸ್ವಾಮಿ, ನಮ್ಮದು ಅದ್ಭುತವಾದ ಸಂಪನ್ಮೂಲ ಇಲ್ಲ, ಕನಿಷ್ಠ ಸಂಪನ್ಮೂಲ ನಮ್ಮದು, ಏನೋ ಒಟ್ಟಿನ ದೇವಸ್ಥಾನ ಆಗಬೇಕು ಅಂತ ಕಲ್ಲು ಕಳಿಸ್ಕೊಡಿ ನಮಗೆ, ಒಂದಡಿ ದಪ್ಪದ್ದು ಒಂದು, ಯಾವತ್ತು ಬೇಕು ನಿಮಗೆ ಅಂದರು. ನಾಳೆಗೆ ಕಳಿಸಿರ್ಬೇಕು ಗುರು ಅಂದರು. ನಾಳೆಗಾಗಲ್ಲ, ನಾಡ್ದು ಕಳಿಸ್ತೀವಿ ಅಂದರು. ಬುಧವಾರ ನಾವು ಮಾತಾಡಿದ ಮಂಗಳವಾರ, ಸೋಮವಾರ, ಮಂಗಳವಾರ, ಬುಧವಾರ ಕಳಿಸ್ಕೊಡ್ತೀವಿ ಅಂದರು. ಆಯಿತು ಗುರು ಅಂದರು. ಅವ್ರೇನು ಮಾಡಿಬಿಟ್ರು, ಕಲ್ಲು ಕಳಿಸ್ಕೊಡು, ನಾವೇನು ಸುಮ್ಮನೆ ಹಂಗಂದವ್ರೆ ಇನ್ನು ಫೋನ್ ಮಾಡಿದೆ ಎಲ್ಲ ಕಳಿಸ್ತೀವಿ, ಕಲ್ಲು ಬಂದೇ ಬಿಟ್ರು. ಕಲ್ಲು ಬಂದು ನನ್ನ ತಗ 1 ರೂಪಾಯಿ ದುಡ್ಡಿಲ್ಲ, 2.5 ಲಕ್ಷ ರೂಪಾಯಿ ದುಡ್ಡು ಕೊಡ್ಬೇಕು ಅವ್ರಿಗೆ. ಅಯ್ಯೋ ಭಗವಂತ, ನಾವು ಕ್ರೈನ್ಗೂ ಹೇಳಿಲ್ಲ, ಇಳ್ಸೋಕೆ ಕ್ರೈನ್ ಬೇಕು, ಅವೆಲ್ಲ ದೊಡ್ಡ ದೊಡ್ಡ 12 ಅಡಿ 3 ಅಡಿ ದಪ್ಪ, 8-10 ಟನ್ ಇರೋಂಥ ಕಲ್ಲುಗಳವೆಲ್ಲ. ಆಮೇಲೆ ನಾವೇನು ಮಾಡೋ, ಅವಾಗ ಅವ್ರಿಗೆ ಮಲ್ಲೇಶಪ್ಪವ್ರಿಗೆ ಹೇಳಿ ಒಂದು ಕ್ರೈನ್ ತರಿಸ್ಕೊಂಡು ಆ ಕಲ್ಲು ಇಳ್ಸೋಕೆ ಬಿಟ್ಟು ನಾವು ದುಡ್ಡು ಓಡಾಡ್ತೀವಿ, ಎಲ್ಲರೂ ಸಾಲ ಮಾಡಿ ಅವ್ರಿಗೆ ಕೊಡೋಣ ಅಂತ. ಸುಮಾರು ಜನ ಕೇಳ್ಬಿಟ್ಟು ನನ್ನ ತಗೂ ಇಲ್ಲ, ನನ್ನ ತಗೂ ಇಲ್ಲ ಅಂದರು. ಅಲ್ಲೇ ಕೊನೆ ಕಲ್ಲು ಇಳಿಸಿ ಅಲ್ಲೇ ಫೋನ್ ಮಾಡ್ತಾವ್ರು ಕ್ರೈನ್ನವ್ರು, ದುಡ್ಡು ಕೊಡ್ರಿ ಅಂತ. ನಮ್ಮ ತದ್ದು 1 ರೂಪಾಯಿ ದುಡ್ಡಿಲ್ಲ. ಕೊನೆಗೆ ಆಮೇಲೆ ಏನೋ ಮಾಡಿ ಒಂದು 4 ಜನ ಒಂದು 25-25 ಸಾವಿರ ರೂಪಾಯಿ ಸಾಲವಾಗಿ ಕೊಟ್ಟರು. ತಗೊಂಬಂದು ಅವ್ರಿಗೆ ಕ್ರೈನ್ನವ್ರಿಗೆ ಒಂದು ಸ್ವಲ್ಪ ಕೊಟ್ಟು ಅವ್ರಿಗೆ ಫೋನ್ ಮಾಡಿ, ಸ್ವಾಮಿ ದುಡ್ಡು ಹಿಂಗೆ ಒದಗಲಿಲ್ಲ, ಹಿಂಗೆ ಅಷ್ಟು 1 ಲಕ್ಷ ರೂಪಾಯಿ ಐತೆ, ಇನ್ನೊಂದು ವಾರದೊಳಗೆ ನಿಮ್ಮದು ದುಡ್ಡು ಯಾವುದೋ ಅಕೌಂಟಿಗೆ ಏನಾರು ಹಾಕ್ತೀವಿ, ಹಿಂಗಾಗೈತೆ ಗುರು ಅಂದರು. ಆಯಿತು ಕಳಿಸ್ಕೊಡ್ರಿ ಅಂದರು. ನಾವು 1 ಲಕ್ಷ ರೂಪಾಯಿ ಕೊಟ್ಟು ಕೆಲಸ ಸ್ಟಾರ್ಟ್ ಮಾಡೇ ಬಿಟ್ರು. ಬೆಳಗ್ಗೆ ಬಂದು ಕೆಲಸ ಸ್ಟಾರ್ಟೇ ಮಾಡೇ ಬಿಟ್ರು. ಆ ಸಮಾಧಿ ಪೂಜೆ ದಿವಸಲೇ ಒಂದು ರೌಂಡ್ ಕಲ್ಲು ಕೂತ್ಕೊಂಡ್ಬಿಟ್ರು, 3 ಅಡಿ ಕಲ್ಲುಗಳು. ಎಂಟೇ ದಿವ್ಸದಲ್ಲಿ ನಡೆದಿದ್ದೆಲ್ಲ ಕಾರ್ಯವೈಖರಿ. ಕೂತ್ಕೊಂಡ್ಬಿಟ್ಟು ಸಮಾಧಿ ಪೂಜೆ ಮಾಡೇ ಬಿಟ್ರು. ಅವತ್ತೇ ಆ ಕಲ್ಲು ಕೂತ್ಕೊಂಡೇ ಬಿಟ್ರು. 9 ತಿಂಗ್ಳಿಗೆ ಟಾಪ್ ಹಾಕಿ ಬಿಟ್ರು ಗುರು. 9 ತಿಂಗ್ಳಿಗೆ ಟಾಪ್ ಹಾಕ್ಬಿಟ್ರು. ನಾವು 16 ವರ್ಷ ಆಗುತ್ತೆ ನಮ್ಮ ಕೈಯಲ್ಲಿ ಆಗಲ್ಲ ಅಂದ್ಕೊಂಡಿದ್ದು 9 ತಿಂಗ್ಳಿಗೆ ಟಾಪ್ ಹಾಕಿ ಕೊಟ್ಬಿಟ್ರು. ಅವರು ಏನು ನಮ್ಮ ಕೆಲಸಗಾರರು, ಸ್ವಾಮಿ ನೀವು ಕೆಲಸ ಮಾಡಿಸ್ಕೊಳ್ಳಿ, ದುಡ್ಡು ನಿಧಾನ ಕೊಡ್ರಿ ನಮಗೆ, ನಾವು ಬೇರೆ ಕಡೆ ಹೋದರೆ ಬರೋದು ಕಷ್ಟ ಆಗುತ್ತೆ.
ನಮ್ಮೂರಿಗಿಂತ ಕೇಡುಗಾಲ ಬರುತ್ತೆ ಅನ್ನತಕ್ಕಂಥ ಮುನ್ಸೂಚನೆ ಹೇಳೋರು. ನಮಗ್ ಗೊತ್ತಿರಂಗೆ ಸ್ವಾಮಿ, ನಮಗ್ ಗೊತ್ತಿರಂಗೆ ಒನ್ಸ್ ಅಪಾನ್ ಎ ಟೈಮ್ ನಾವು ತಾತಾರು ಇಲ್ಲಿ ಅಗ್ರಹಾರ ಅಂತ ಐತೆ, ಭಜನಿಗೆ ಹೋಗ್ತಿದ್ವಿ. ತಾತಾರು ಹೋದ್ರು ಅಲ್ಲಕ್ಕಂತ ನಾವೇ ಮಾಡಿವಿ, ಇಬ್ರಿದ್ವಿ, ಪ್ರಕಾಶ್ ಅಣ್ಣ ಅಂತ ಹೇಳಿ ನಾವಿಬ್ರಿದ್ವಿ. ನಾವು ಸುಮ್ಮನೆ ಅಲ್ಲಕೋಣೆಯ ತಾತ ತಿಕ್ಕಣೆ ತೊಳ್ಕೊಳ್ಳಿಲ್ಲ, ಹಿಂಗ್ ಬಂದ್ಬಿಡ್ತು ಕಚ್ಚೆ ಕಟ್ಕೊಂಡು ಅಂತೇಳಿ ಯೋಚನೆ ಮಾಡ್ತಿದ್ವಿ. ಬಂದ್ರು, ಲವ್ ಲೌಡಕ ಪೈಸಾ ಏನಲ್ಲೋ ಹಿಂಗಂತ ಯೋಚನೆ ಮಾಡ್ತಿದ್ದೀರಾ ಅಂತ ಕೇಳಿರು. ಯಾಕೆಂದ್ರೆ ತಾತಾರ ಜೊತೆಗಿದ್ದು ಅನುಭವಿಸಿದ್ಕೆ. ಮುಂಕಂತ ತಾತ ನಾವು ಹಂಗಂತ ಯೋಚನೆ ಮಾಡಿ ಸತ್ಯ ಅಂದ್ವಿ.
ಸೂರ್ಯ ಬಂದು ತಿಕ್ಕ ತೊಳಿತಾನಲ್ಲೋ, ನನಗೆ ಯಾಕಲ್ಲೋ ನೀರು, ನನಗೆ ಯಾಕೆ ನೀರಿನ ಸಮಸ್ಯೆ, ನೀರು ಒಂದು ಬಾಯೊಳಗೆ ಶರೀರದನ್ನು ಬಿಟ್ಕೊಂತಿದ್ ಬಿಟ್ರೆ ಒಂದು ತುತ್ತು ಅನ್ನ ಅಷ್ಟೇ, ಒಂದೇ ತುತ್ತು ಗುರುಗಳಿದೆ, ಅದು ಕೈ ಕೊಡಬೇಕು. ಕಾಯ ಬಿಡೋದಕ್ಕೆ 3 ದಿನ ಮುಂಚೆ ಹೇಳಿದ್ರು, ಲೋ ನಾನು ಇಂಥ ದಿವ್ಸ ಕಾಯ ಬಿಡ್ತೀನಲ್ಲೋ ಅಂದರು. ಕಾಯ ಬಿಡುವಾಗ, ನಾನು ಕಾಯ ಬಿಡುವಾಗ ನಿಮ್ಗೆ ಯಾರಿಗೂ ಗೊತ್ತಾಗಲ್ಲ ಕಣೋ ಅಂದರು. ಇಲ್ಲೇ ಮುದ್ದಪ್ಪ ಸ್ವಾಮಿಗಳು ಅಂತ ಹೇಳಿದ್ರು ನಮ್ಮ ಚಿಕ್ಕಪ್ಪರು. ಇಲ್ಲೇ ಗುಡ್ಲಿತ್ತು ಈ ಉದಿ ಮೇಲೆ, ಈ ಕಾಂಪೌಂಡ್ ಪಕ್ಕದಾಗೆ. ಅವರು ಗುಡ್ ಮಾರ್ನಿಂಗ್ ಹೆಂಗೆ ಅಂದರೆ ಹೋಗಿ ಅಲ್ಲಿ ಇದನ್ನ ಮಾಡೋರು, ಇಲ್ಲೇ ರಂಗಣ್ಣ ಕಟ್ಟೈತೆ ಅಂತ ಅವರು ಅಲ್ಲಿ ಕಟ್ಟಿಸ್ಕೊಂಡಿದ್ರಲ್ಲ ಅವನ್ನೆಲ್ಲ ಬ್ರಷ್ ಮಾಡ್ಕೊಂಡು ತೊಳ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಬರೋರು. ರಾತ್ರಿ 11:30ಗೆ ನಾನು ದೋಸೆ ತಿನ್ನಂಗಾಯ್ತು ಕಣಲ್ಲೋ ಅಂದರು. ದೋಸೆ ಮಾಡಿಸ್ಕೊಂಬಂದ್ವಿ ಅವತ್ತು. ದೋಸೆ ಮಾಡಿಸ್ಕೊಂಬಂದು ದೋಸೆ ಕೊಟ್ಟು ದೋಸೆ ತಿಂದ್ರು. ಅನ್ಕಣಲ್ಲ ಕುತ್ಕೊಂಡ್ರಲ್ಲ ಅಂದ್ರು. ಬೆಳಕರೆ ತಕ ಒತ್ತುಟ್ಟವರೆಗೂ ಕಾಯ್ಕೊಂಡ್, ಇನ್ನೇನು ಒತ್ತುಟ್ಟಬೇಕು ಅಲ್ಲಿವರೆಗೂ ಕಾಯ್ಕೊಂಡ್ ಕುಂತಿದ್ವಿ. ಪ್ರಕಾಶ್ ಅಣ್ಣ, ನಾನು, ಮುದ್ದಜ್ಜ ಅಂತೇಳಿ ಮೂವರು. ನಾನಿಲ್ಲೇ ಪಕ್ಕ ತ್ವಾಟ ತೊಳಿಕ್ ಹೋದೆ. ಪ್ರಕಾಶ್ ಅಣ್ಣ ಇತ್ಲ ಬಂದ, ಅವ್ರ ಮಖ ತೊಳ್ಕ, ಅವ್ರ ಸ್ನಾನ ಅಲ್ಲಿ ಉಚ್ಕೊಂಡು ಮಖ ತೊಳ್ಕೊಂಬರೋಣ ಅಂತ ಅಣ್ಣ ಕಟ್ಕೋದ್ರು. ಬಂದು ನೋಡಿದ್ರೆ ಕಾಯ ಹೋಗಿತ್ತು ಗುರುವೆ. ಯಾರಿಗೂ ಕಾಯ ಬಿಡತಕ್ಕಂಥ ಧರ್ಮವನ್ನು ತೋರಿಸ್ಲೇ ಇಲ್ಲ. ಕೆಲವೊಂದು ವಿಚಾರಗಳನ್ನ ಕೇಳಿರು, ಲೇ ಅದ್ವೈತಿಗೆಲ್ಲ ಸೋಗುತ್ತೋ ಜೀವ ಅಂತ ಕೇಳಿರು. 9 ದ್ವಾರ ಹೇಳ್ತೀಯಲ್ಲೋ, 10 ಹೇಳಿಲ್ಲ, 11 ಹೇಳಿಲ್ಲ, 12 ಹೇಳಿಲ್ವಲ್ಲೋ ಅಂದ್ರು. ಇಲ್ಲೊಂದು ಐತೆ ಕಣೋ, ಇಲ್ಲಾಸ್ ಕೊಡಿಸ್ತೀನಿ ಕಣೋ ನಾನು ಅಂದ್ರು. ಮುಂಚೆಲ್ಲ ಹೇಳಿದ್ರು, 3 ದಿನ ಮುಂಚೆ, ಇಲ್ಲಾಸ್ ಕೊಡಿಸ್ತೀನಿ ಕಣೋ ನಾನು, ಇಲ್ಲೊಂದು ಐತೆ ಕಣೋ ದ್ವಾರ, ಮುಕ್ತಿ ದ್ವಾರ ಇರೋದು ಇಲ್ಲಿ ಕಣೋ, ಇಲ್ಲಾಸ್ ಕೊಡಿಸ್ತೀನಿ ನಾನು ಅಂದ್ರು. ಯಾವುದೇ ಅದ್ವೈತಿ ಆದ್ರೂ ನಾವು ನೋಡಿವಿ, ನಮ್ಮ ಗುರುಗಳು ನೋಡಿವಿ, ಎಲ್ಲಾರನ್ನೂ ನೋಡಿ ಅನುಭವಿಸಿದ್ರಿಂದ ಹೇಳ್ತೀವಿ ಗುರುವೆ. ಇಲ್ಲಿತ್ತು ಗುರುವೆ ಅವ್ರದ್ದು ದೃಷ್ಟಿ, ಇಲ್ಲಿತ್ತು ಅವ್ರ ದೃಷ್ಟಿ. ಹೋದ್ಮೇಲೆ ನೋಡಿವಲ್ಲ ಗುರುವೆ.
ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.